ಅತ್ತಾವ ಮುದುಕರು.
ಹೌದು.
ಇವನು ಮರಿಯೋ ಏನು ಕುರಿಯೋ ನನಗೂ ತಿಳಿದಿಲ್ಲ. ಶಿಷ್ಯ ಮಕ್ಕಳೇ ಬೇರೆ, ಮರುಗಳೇ ಬೇರೆ, ಬಹಳ ಅಂತರದ.
ಹೌದು, ವ್ಯತ್ಯಾಸದ ಅದರಲ್ಲಿ.
ಹೌದಲ್ಲ?
ಹೌದು.
ಈಗ ಒಂದು ಮಾತು ಹಿಂಗ ಹೇಳ್ದದಲ್ಲ,
ಹೆಂಗ್ರಿಪ್ಪ?
ಹಿಂದ ಶಿಶುನಾಳ ಶರೀಫ್ ಸಾಹೇಬರಿಗೆ ಗೋವಿಂದ ಭಟ್ರು ಉಪಕಾರ ಮಾಡ್ಯಾರ.
ಎಂಥ ಉಪಕಾರ ಮಾಡ್ಯಾರಪ್ಪ!
ಎಂತ ಉಪಕಾರಪ್ಪ ಅಂತಂದ್ರ, ಸೂರ್ಯ ಚಂದ್ರ ಇರುವರಿಗೆ ನೆಲಗಂಗಿ ಹರುವರಿಗೆ ಶರೀಫನ ಕೀರ್ತಿ ಉಳಿಸ್ಯಾರ ಗೋವಿಂದ ಭಟ್ರು
ಹಾ, ಈ ಭೂಮಿ ತಲೆ ಮೇಲೆ.
ಈ ಭೂಮಿ ತಲೆ ಮ್ಯಾಗ.
ಹೌದ್.
ಈಗ ಅಂದೇವಾಡಿ ಗವಿಷ್ಯ ಮಾಸ್ತರ್ ಹುಟ್ಟಿ ಆ ಉಪಕಾರ ನಮ್ಮ ಸರಿಜೋಡಿ ಕಲಾವರಿಗೆ ತೀರ್ಸ್ಯಾರಿ.
ಹೌದ್. ಹೌದು ಹೌದ್ರಿಪ್ಪ.
ಅದೇ ಪ್ರತಿ ಅವತಾರ, ಹೌದಲ್ಲ?
ಹೌದು ಹೌದು.
ಅಲ್ಲಿ ಗೋವಿಂದ ಭಟ್ರು ಸರಿಪು ಉದ್ಧಾರ ಮಾಡ್ಯಾರ.
ಹೌದು. ಇವತ್ತ
ಇವತ್ತು ಈಗ ಈ ಈ ಈ ಕಾಲಕ್ಕೆ ಈಗ ಸದ್ದ
ಯಾರಿಪ್ಪ?
ಅಂದೇವಾಡಿ ಗವಿಷ್ಯ ಗುರುಗಳ ಆಗಿ, ಹೌದಲ್ಲ?
ಹೌದ್. ಹೌದು ಹೌದು.
ಅವರ ನಾಮ ಅವರು ಒಟ್ಟೆ ಮರ್ತಿಲ್ಲ.
ಹೌದು.
ಯಾಕೆ? ಗುರುವಿನಲ್ಲಿ ಅಷ್ಟು ತಾಕತ್ತದ, ಶಕ್ತಿ ಅದ.
ಅಂತ ಶಕ್ತಿ ಅದ, ಹೌದು.
ನಾವು ಬ್ರಾಹ್ಮಣರು ಅವ್ರದ್ದು ಹೆಂಗ ಕೊಂಡಾಡೋಣ ಅಂದಿಲ್ಲ, ಹೌದಲ್ಲ?
ಇಲ್ಲ. ಹೌದ್ರಿಪ್ಪ.
ಅದರ ಸಲುವಾಗಿ ನಿಮಗೆ ಏನ್ ಹೇಳುವುದದ, ದೇವರಲ್ಲಿ ಕುಲವಿಲ್ಲ, ಭೇದವಿಲ್ಲ.
ಏನ್ರಿಪ್ಪ? ಹೌದು.
ನಿನಗೆ ಹಾಲು ಚಟ ಅದಿಲ್ಲ?
ಹೌದು ಹೌದು.
ಹಾಲು ಚಟ ಅದ.
ಹೌದು, ಹಾಲು ಉಣು ಚಟ.
ಎಮ್ಮೆ ಏನಾಗ್ತಿಲ್ಲ ಅದು, ಹೌದಿಲ್ಲ?
ಹಾಲು ಉಣ್ತ. ಹೌದು.
ಹಾಲು ಹಾಲು ಅಟ್ಟೆ ಉಣ್ಣು ನೀ, ಆ ಎಮ್ಮೆ ಏನು ತಿಂತತಿಲ್ಲ.
ಹೌದು.
ಇದು ಹೇಳುವುದದ
ಖರೆಯಾದ ಮಾತು.
ಒಳ್ಳೇದನ್ನು ನಾವು ಸ್ವೀಕಾರ ಮಾಡುದದ. ನಮ್ಮ ಸರಿಜೋಡಿ ಕಲಾವಿದರಲ್ಲಿ ನಾವಾಗಲಿ ಹೆಂಗ ಬಂದಿದೇವಪ್ಪ ಅಂತ ಕೇಳಿದ್ರೆ, ಒಂದು ಗುರುವಿನ ಆಳನ ಆಳಾಗಿ ದುಡ್ದಿದ್ದೆವು, ಅದಕ್ಕೆ ಈ ಮೆಟ್ಟಲಿಗೆ ಬಂದಿದ್ದೆವು, ಹೌದಿಲ್ಲ?
ಹೆಂಗ್ರಿಪ್ಪ? ಹೌದು. ಗುರುವಿನ ಆಳಾಗಿ ದುಡ್ದಾಕ್ರ.
ದುಡ್ದಕ್ರ ಮಾತ್ರ ಗೋವಿಂದ ಭಟ್ರು ಎಂತ ಕಷ್ಟ ಬಂದ್ರು ಕೂಡ, ಈ ಸರಿಬ್ಬರಿಗೆ ಎಂತ ಕಷ್ಟ ಬಂದ್ರು ಕೂಡ ಗೋವಿಂದ ಗುರುಗಳಿಗೆ ನೆನದು ಬಿಡ್ಲಿಲ್ಲ, ಅವ್ರ ಕೈಕಾಲು ಒತ್ತೋದು ಬಿಡ್ಲಿಲ್ಲ, ಹೌದಿಲ್ಲ?
ಹೌದು. ಸರಿ. ಆದ್ರೆ ಗೋವಿಂದ, ಆದ್ರೆ ಗುರುವು ಎಂದು ಕೈ ಬಿಟ್ಟು. ಹೌದು ಹೌದು. ಹೌದು.
ನಾವು ನೀವು ಕೂಡ ಮನುಷ್ಯ ಜನ್ಮ ಹುಟ್ಟಿವಪ್ಪ ಅಂತಂದ್ರ
ಆದ್ರೆ ಗುರುವಿನ.
ಮರ್ಯಾದೆ ಇದ್ದವನೇ ಮನುಷ್ಯ.
ಹೌದು ಹೌದು.
ಇದು ಕೊನೆ ವಾರ್ನಿಂಗ್ ಹೇಳ್ತ ನಾನು ನಿನಗೆ. ಏಯ್ ಚಶ್ಮಾ ತೆಗಿನಿ, ಏನ ಸಣ್ಣ ಹುಟ್ಟಿದ ಕೂಸು ಚಶ್ಮಾ ಹಾಕ್ತೇನೆ ಅಂದ್ರೆ ಎಷ್ಟು ಬುದ್ಧಿ ಇಡು ಹುಚ್ಚಿನಿ. ಹಾ, ಹುಟ್ಟುಕ್ಕಿಂತ ಮೊದಲೇ ಕಣ್ಣು ಹೋಗ್ಯಾವನತ್ತೇನ.
ಹೌದು.
ಹಾ, ಅದಕ್ಕೆ ಇರ್ಲಿ. ಅಂತಿಂತ ಗುರುವಿನದಿಂದ ಬಹಳ ಶರಣರು, ಸಂತರು, ಸಾಧುರು, ಸತ್ಪುರುಷರಾಗಿ ಹೋಗ್ಯಾರ. ಅದಕ್ಕೆ ಇರ್ಲಿ. ಮಾನವೇಕ ಗುರುವಿನ ಬಲ ಉದ್ಧಾರ ಮಾಡಲು ಮಾನವ ಕುಲ. ಮಾನವೇಕ ಗುರುವಿನ ಬಲ ಉದ್ಧಾರ ಮಾಡಲು ಮಾನವ ಕುಲ. ಮರವಿಬೇದು ಆಗಬಾರ್ದು ಮಣ್ಣ ಪಾಲ.
ಬಿದ್ದು.
ಆಗಬ್ಯಾಡ ಮಣ್ಣ ಪಾಲ. ಮನವ ಬೇಕು ಗುರುವಿನ ಬಲ, ಉದರ ಮಡನ ಮಾನವ ಕುಲ. ಮನವ ಬೇಕು ಗುರುವಿನ ಬಲ, ಉದರ ಮಡನ ಗುರುವಿನ ಬಲ. ಆಗಬ್ಯಾಡ ಮಣ್ಣ ಪಾಲ, ಮನವಿಂದಿದ್ದು ಆಗಬ್ಯಾಡ ಮಣ್ಣ ಪಾಲ. ಆ ಆ, ಆ.